Friendship ಅನ್ನೋದು ಒಂದು ರೀತಿಯಲ್ಲಿ ಹಡಗು ಇದ್ದಂತೆ. ಒಂದು ನೀರಿನ ಅಲೆಗಳನ್ನು ದಿಟ್ಟವಾಗಿ ಎದುರಿಸಿ ನಿಮ್ಮನ್ನು ದಡ ಸೇರಿಸುತ್ತೆ, ಇಲ್ಲ ಸಣ್ಣ ಅಲೆಗಳಿಗೆ ಮುಗುಚಿ ನಿಮ್ಮನ್ನು ಮುಳುಗಿಸುತ್ತೆ. ಇನ್ನೂ ಅರ್ಥ ಆಗಿಲ್ವಾ? ಒಳ್ಳೆಯ ಸ್ನೇಹಿತ ಸಿಕ್ಕರೆ ನಿಮ್ಮ ಜೀವನವೇ ಬದಲಾಗುತ್ತೆ. ಸಮಯ ಸಾಧಕ ಗೆಳೆಯ ಸಿಕ್ಕರೆ ನಿಮ್ಮ ಜೀವನವೇ ಬರ್ಬದ್ದಾಗುತ್ತೆ. ಆದರೆ ಈ ಗೆಳೆಯ ಸಿಕ್ಕರೆ ಸ್ನೇಹ ಎಂಬ ಸಂಬಂಧದಲ್ಲಿ ಬಂದಿ ಆಗೋದು ಪಕ್ಕ. ಯಾಕೆಂದರೆ ಕಷ್ಟ ಅಂದಾಗ ಕೈ ಜೋಡಿಸುತ್ತಾರೆ, ಸುಖ ಇದ್ದಾಗ ಸಂತೋಷ ಹಂಚುತ್ತಾರೆ. ಅವರೇ ಸ್ನೇಹಜೀವಿ ಮಾದೇಶ್. ಮೂವತ್ತೊಂಬತ್ತನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಸ್ನೇಹಜೀವಿ ಮಾದೇಶ್. ಸ್ನೇಹ ಬಳಗದಿಂದ ಹರಿದು ಬರ್ತಿದೆ birthday best wishes. S H D Kote ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡ ಸ್ನೇಹಜೀವಿ ಮಾದೇಶ್ ಅವರಿಗೆ ಇಂದು ಹುಟ್ಟುಹಬ್ಬದ ಸಂಭ್ರಮ. ಮೂವತ್ತೊಂಬತ್ತನೇ ವಸಂತಕ್ಕೆ ಕಾಲಿರಿಸಿರುವ ಮಾದೇಶ್ಗೆ ಸ್ನೇಹಿತರು, ಹಿತೈಷಿಗಳು, ಬಂಧು ಬಾಂಧವರಿಂದ ಶುಭಾಶಯಗಳ ಸುರಿಮಳೆಯೇ ಹರಿದು ಬರುತ್ತಿದೆ. ಬಿಜೆಪಿ ನಾಯಕರು, ಮುಖಂಡರು, ಕಾರ್ಯಕರ್ತರು ಮಾತ್ರವಲ್ಲದೆ ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಮುಖಂಡರು ಕರೆ ಮಾಡಿ ಹುಟ್ಟುಹಬ್ಬದ ಬೆಸ್ಟ್ ವಿಶಸ್ ತಿಳಿಸುತ್ತಿದ್ದಾರೆ. ಬಾಲ್ಯದಿಂದಲೂ ಸ್ನೇಹಿತರ ಜೊತೆ ಉತ್ತಮ ಬಾಂಧವ್ಯ. ಕಷ್ಟದಲ್ಲಿದ್ದಾಗ ಸ್ನೇಹಿತರಿಗೆ ತುಂಬುತ್ತಾರೆ ಧೈರ್ಯ. ಎಸ್ ಬಾಲ್ಯದಿಂದಲೂ ಸ್ನೇಹಿತರ ಜೊತೆ ಉತ್ತಮ ಬಾಂಧವ್ಯ ಹೊಂದಿರುವ ಇವರು ಗೆಳೆಯನ ಕಷ್ಟ ಸುಖ ಎರಡರಲ್ಲೂ ಭಾಗಿಯಾಗ್ತಾರೆ. ಕಷ್ಟದಲ್ಲಿ ಸಿಲುಕಿದ್ದಾನೆ ಅಂದಾಗ ಹಿಂದೆ ಸರಿಯಲ್ಲ, ನಂಗ್ಯಾಕೆ ಅವನ ವಿಚಾರ ಅಂತ ಬಿಟ್ಟು ಹೋಗಲ್ಲ. ಗೆಳೆಯನಿಗೆ ಕಷ್ಟದ ಹಾದಿಗಳು ಬಂದಾಗ ಮುಂದೆ ಸಾಗಲು ಕೈ ಹಿಡಿಯುತ್ತಾರೆ. ನಾನಿದ್ದೀನಿ ಅಂತ ವಿಶ್ವಾಸದ ಮಾತುಗಳನ್ನಾಡಿ ಧೈರ್ಯ ತುಂಬುತ್ತಾರೆ. ಅವನ ಯಶಸ್ಸು ನೋಡಿ ಖುಷಿ ಪಡ್ತಾರೆ. ಹೀಗೆ ಸ್ನೇಹ ಬಳಗವನ್ನೇ ಸಂಪಾದಿಸಿರುವ ಇವರು ಎಚ್ ಡಿ ಕೋಟೆ ಪಟ್ಟಣದ ವಿಶ್ವನಾಥ ಕಾಲೋನಿ ನಿವಾಸಿ. ಶ್ರೀ ವಿನಾಯಕ ಗೆಳೆಯರ ಬಳಗ ಹೊಂದಿರುವ ಇವರು ಪ್ರತಿ ವರ್ಷವೂ ಗಣೇಶ ಗೌರಿ ಪ್ರತಿಷ್ಠಾಪಿಸಿ ಪೂಜಿಸುತ್ತಾರೆ. ಅದ್ದೂರಿಯಾಗಿಯೇ ಗಣೇಶನ ವಿಸರ್ಜನೆ ಮಾಡುತ್ತಾರೆ. ವಿದ್ಯಾರ್ಥಿ ದಶೆಯಿಂದಲೂ ಸ್ನೇಹ ಬಳಗಕ್ಕೆ ಅಚ್ಚುಮೆಚ್ಚಿನ ಗೆಳೆಯನಾಗಿರುವ ಇವರು ಬಿಜೆಪಿಯ ಸಕ್ರಿಯ ಕಾರ್ಯಕರ್ತ. ಕಳೆದ ಪುರಸಭೆ ಚುನಾವಣೆಯಲ್ಲಿ ಕೇವಲ ಹನ್ನೊಂದು ಮತಗಳ ಅಂತರದಿಂದ ಸೋಲು. ಈ ಬಾರಿಯ ಚುನಾವಣೆಯಲ್ಲಿ ಆಗಲೇಬೇಕು ಸೋಲೆ ಗೆಲುವಿನ ಮೆಟ್ಟಿಲು. ಹೌದು, ಕಳೆದ ಎಚ್ ಡಿ ಕೋಟೆ ಪುರಸಭಾ ಚುನಾವಣೆಯಲ್ಲಿ ಕೇವಲ ಹನ್ನೊಂದು ಮತಗಳ ಅಂತರದಿಂದ ಮಾದೇಶ್ ಪರಾಜಿತಗೊಂಡರು. ಹೀಗಾಗಿ ಈ ಬಾರಿ ಪುರಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದಿಂದ ಮಾದೇಶ್ ಸ್ಪರ್ಧಿಸಿ ವಿಜೇತರಾಗಬೇಕು ಎಂಬುದು ಸ್ನೇಹಿತರ ಒತ್ತಾಯವಾಗಿದೆ. ಪುರಸಭಾ ಚುನಾವಣೆಯಲ್ಲಿ ಸೋಲು ಕಂಡರೂ ಮಾದೇಶ್ ಅವರ ಪಕ್ಷ ಸಂಘಟನೆ ಗುರುತಿಸಿ ಬಿಜೆಪಿ ಸರ್ಕಾರವಿದ್ದಾಗ ಆಶ್ರಯ ಕಮಿಟಿಗೆ ನಾಮ ನಿರ್ದೇಶಿತ ಸದಸ್ಯರನ್ನಾಗಿ ನೇಮಕ ಮಾಡಲಾಗುತ್ತೆ. ಒಟ್ಟಲ್ಲಿ ಮುಂದಿನ ದಿನಗಳಲ್ಲಿ ಸ್ನೇಹಜೀವಿ ಮಾದೇಶ್ ಅವರ ರಾಜಕೀಯ ಭವಿಷ್ಯ ಪ್ರಜ್ವಲಿಸಲಿ. ಸ್ನೇಹಿತರ ಆಸೆಯಂತೆ ಪುರಸಭಾ ಚುನಾವಣೆಯಲ್ಲಿ ವಿಜೇತರಾಗಿ ಜನರ ಸೇವೆ ಮಾಡಲಿ ಎಂಬುದು ಎಲ್ಲರ ಆಶಯ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.